ನಮಸ್ಕಾರ. ನಾವು ಬಹಳಷ್ಟು ತಪ್ಪರ್ಥ ಮಾಡ್ಕೊಂಡೇವಿ, ಬಹಳಷ್ಟು ವಿಚಾರಗಳ ಬಗ್ಗೆ ತಪ್ಪರ್ಥ ಮಾಡ್ಕೊಂಡೇವಿ. ಮುಖ್ಯವಾಗಿ ಖುಷಿ ಮತ್ತು ಸಂತೋಷ ಏನದಲ್ಲ, ಅದ್ರ ಬಗ್ಗೆನೇ ತಪ್ಪರ್ಥ ಮಾಡ್ಕೊಂಡ್ಬಿಟ್ಟಿವಿ. ನಮ್ಮಲ್ಲಿ ನಾವು ಖುಷಿಯನ್ನು ಬಯಸ್ತೀವಿ, ಸಂತೋಷವನ್ನು ನಮಗೆ ಸಿಗ್ಬೇಕಂತ ಬಯಸ್ತೀವಿ. ಆ ಸಂತೋಷಕ್ಕಾಗಿ, ಆ ಖುಷಿಗಾಗಿ ನಾವು ಏನೇನೋ ಕೆಲಸ ಮಾಡ್ತಿರ್ತೀವಿ. ಆದರೆ ನಾವು ಅದರಿಂದ ದೂರನೇ ಆಗ್ತೀವಿ. ಕೆಲವೊಂದ್ಸರಿ ನಮ್ಗೆ ಹೆಂಗ್ ತಪ್ಪು ಅರ್ಥ ಆಗ್ಬಿಟ್ಟದ, ಭ್ರಮೆ ಆಗ್ಬಿಟ್ಟದಂದ್ರೆ, ಉತ್ಸಾಹ ಉದ್ರೇಕವನ್ನೇ ನಾವು ಖುಷಿ ಅಂತ ತಿಳ್ಕೊಂಡ್ಬಿಟ್ಟಿವಿ. ಉತ್ಸಾಹ ಉದ್ರೇಕ ಇವು ಖುಷಿ ಅಲ್ಲ. ಸಂತೋಷವನ್ನೋದು ಶಾಂತ ಮನಸ್ಥಿತಿಯ ಮೇಲೆ ನಿಂತದ್ದು. ಶಾಂತಿಯ ಮೇಲೆ ಸಂತೋಷ ಅದ, ಉದ್ರೇಕದೊಳಗೆ ಸಂತೋಷ ಇಲ್ಲ. ಖುಷಿ ಎನ್ನುವುದು ಶಾಂತಿಯನ್ನು ಆದರ್ಶದದು. ಅಲ್ಲಿ ಸಮಾಧಾನ ಅದ, ಒಂದು ಎಚ್ಚರಿಕೆ ಅದ, ಒಂದು ನಿರುಮ್ಮಳತೆ ಅದ, ಒಂದು ನೆಮ್ಮದಿ ಅದ. ಅದು ನಿಜವಾದ ಖುಷಿ. ಕೆಲವೊಂದ್ ಈಗ ನಾವು ಎಲ್ಲ ಹೆಂಗ್ ತಿಳ್ಕೊಂಡ್ಬಿಟ್ಟಿವಿ ಅಂದ್ರೆ, ಬಹಳ ಈ ಪ್ರಪಂಚದ ಎಲ್ಲ ಜನರು ಅನ್ಬೋದು, ಕೆಲವೇ ಕೆಲವು ಜನರನ್ನು ಹೊರತುಪಡಿಸಿದರೆ ಕೆಲವೇ ಕೆಲವು ಜನ, ಎಲ್ಲೋ ಮಹಾತ್ಮರಲ್ಲಿ ಮಾತ್ರ ಖುಷಿಯಾದ ಸಂತೋಷ. ಉಳಿದವ್ರು ಎಲ್ಲರೂ ನಮ್ಮ ನಿಮ್ಮಂಥವ್ರ ಬಲ್ಲೆಲ್ಲ ಬರೀ ಉದ್ರೇಕದ, ಉತ್ಸಾಹದ ಒಂದು ಖುಷಿ ಅನ್ನುವ ಭ್ರಮೆಯಲ್ಲಿ ತಿನ್ನಾಡಕತ್ತೀವಿ ನೋಡ್ರಿ. ನಮ್ ನೆಮ್ಮದಿ ಹೆಂಗದಂದ್ರ, ನಮ್ ಖುಷಿ ಹೆಂಗದಂದ್ರ, ಕೆಲವು ನಿಮಿಷಗಳದ್ದು, ಕೆಲವು ತಾಸುಗಳದ್ದು, ಮತ್ತ ಕಳ್ಕೊಂಡ್ಬಿಡ್ತೀವಿ. ಆ ಉತ್ಸಾಹ ಕಡಿಮೆ ಯಾಕಂದ್ರ ಅಲ್ಲಿ ನಮ್ ಖುಷಿ ಹೋಗ್ಬಿಡ್ತದ. DJ ಹಚ್ಚಿ ಕುಣಿತಿರ್ತಾರ, ಅದು ಉದ್ರೇಕೋತ್ಸಾಹ ಆತ. ಅದು ಬಂದ್ ಮಾಡಿದ ತಕ್ಷಣ ಮುಗೀತು, ಸುಸ್ತಾಗಿ ಕುತ್ಕೊಂಡ್ಬಿಡ್ತ. ಆದ್ರೆ ಶಾಂತಿಯ ಮೇಲೆ ಸಿಕ್ಕಂತ ಖುಷಿ ಏನಿದೆಲ್ಲ, ಅದು ಸದಾ ಇರುತ್ತ ನಮ್ಮೊಂದಿಗೆ. ಮತ್ತ ಬಹಳ ಅದು ನೆಮ್ಮದಿಯನ್ನ ಕೊಡ್ತವ.
ಉತ್ಸಾಹದ ಉದ್ರೇಕದನ್ನೇ ನಾವು ಸಂತೋಷ ತಿಳ್ಕೊಂಡಿವಲ್ಲ, ಅದನ್ನು ನಾವು ಬಿಟ್ಬಿಡ್ಬೇಕು. ಈಗ ಚಹಾ ಕುಡಿಯೋದೇ ತೆಗೆದುಕೊಳ್ಳ್ರಿ. ಚಹಾ ಕುಡಿಬೇಕಾದ್ರೂ ಕೂಡ ಎಷ್ಟು ಅದರ ಆಸ್ವಾದನೆಯನ್ನ ಮಾಡ್ತೀವಿ. ಅವ್ರಿವ್ರು ಕೂಡ ಮಾತಾಡ್ಕೊಂತ ಚಹಾ ಕುಡಿತಿರ್ತೀವಿ, ಅದಿದು ವಿಚಾರ ಮಾಡ್ಕೊಂಡ್ ಚಹಾ ಕುಡಿತೀವಿ, ಅದಿದು ನೋಡ್ಕೊಂತ ಚಹಾ ಕುಡಿತೀವಿ. ಚಹಾದ ಕಡೆಗೆ ಎಷ್ಟು ಗಮನ ಆತ ನಮ್ದು. ಅಲ್ಲಿ ಚಹಾ ಸೇವಿಸ್ತಾ ಇದೀವಿ ಸರಿ, ಪ್ರತಿಯೊಂದು ಗುಟುಕಿನ ಒಂದು ಆಸ್ವಾದನೆ ನಮ್ಮಲ್ಲಿ ಆಗ್ತಾ ಇದೆಯಾ? ಪ್ರತಿಯೊಂದು ತುತ್ತಿನ ರುಚಿ ನಾವು ನೋಡ್ತಾ ಇದೀವ? ಅದನ್ನ ಗಮನಿಸಿದಾಗ ನಮ್ಮ ಪೂರ್ಣ ಗಮನ ಅಲ್ಲಿ ಇಲ್ವೇ ಇಲ್ಲ. ನಮ್ದು ವಿಚಾರೋ ಎಲ್ಲೋ, ನಾವು ಇರೋದು ಹೆಂಗೋ, ಮತ್ತು ನಮ್ದು ನೆಮ್ಮದಿ. ನಾವು ಏನ್ ಕೊಡ್ಬೇಕು ಅದು ಕೊಡ್ತಾ ಇಲ್ಲ, ಆದ್ರೆ ನಮ್ಗೆ ಏನ್ ಸಿಗ್ಬೇಕು ಅದೆಲ್ಲ ಬೇಕು ಅಂತೇಳಿ ಭ್ರಮೆಯಲ್ಲಿ ಅಂಗದಾಡಕತ್ತೀವಿ ಹುಚ್ಚರಾಗಿ. ಅದ್ರ ಖುಷಿ ಆದ್ರ ಚಾ ಕುಡಿಯೋದ್ರ ಖುಷಿ ಆದ್ರ ಚಾ ಕುಡಿತೀವಿ, ಉಣದ್ರ ಖುಷಿ ಅದ ಅಂತ ಉಂಡ್ ಬಿಡ್ತೀವಿ, ಹಾಡು ಕೇಳಿದ್ರ ಖುಷಿ ಅದ ಅಂತ ಹಾಡು ಕೇಳ್ತೀವಿ. ಮತ್ತ ನಾವು ಖುಷಿಯ ಹಸಿವು ನೀಗೋದೇ ಇಲ್ಲ. ಯಾಕೆ ನೀಗಲ್ಲ ಕ್ರಕ್? ಅಲ್ಲಿ ನಮ್ ಖುಷಿ ಇಲ್ಲ, ಒಂದು ಉತ್ಸಾಹ ಅದ ಅಥವಾ ಉದ್ರೇಕ ಅದ, ಇವೆರಡರಲ್ಲೂ ಒಂದು ಇರ್ತದ ಅಲ್ಲಿ ಅಷ್ಟೇ. ಅದು ಬಿಟ್ರೆ ಮತ್ತೇನು ಇರೋದಿಲ್ಲ. ಒಂದು ಕಾತರತೆಯಿಂದ ಅಲ್ಲಿ ನಾವು ಅದಕ್ಕೋಗಿ ಪಡ್ಕೊಳ್ತೀವಿ, ಹಸುವಾಗಿರ್ತದ, ಗಡಬಡಿಸಿ ಹೋಗಿ ಊಟ ತೊಗೊಂತೀವಿ, ತಿಂತೀವಿ, ಮುಗೀತಲ್ಲಿ. ಆದರೆ ಅದು ಖುಷಿ ಅಲ್ಲ, ಸಂತೋಷ ಅಲ್ಲ. ಸಂತೋಷವೆನ್ನುವುದು, ಖುಷಿ ಅನ್ನುವುದು ಶಾಂತಿಯ ಮೇಲೆ ನೆಲೆಸಿದೆ. ಅದು ನಮ್ಮೊಳಗಿನ ಶಾಂತಿ ಮುಖ್ಯ. ಆ ಶಾಂತಿಯ ಮೇಲೇನೆ ನೆಮ್ಮದಿಯ ನಿರ್ಮಾಣ ಆಗ್ತದೆ. ನಮ್ಮೊಳಗಿನ ಶಾಂತ ಮನಸ್ಥಿತಿ ಬಹಳ ಮುಖ್ಯ. ಅದಕ್ಕ ಕಾತರತೆ ಬರಬಾರ್ದು, ಅವಸರ ಬರಬಾರ್ದು. ಅಲ್ಲಿ ನಿರುಮ್ಮಳತೆ ಇರಬೇಕು, ಸಮಾಧಾನ ಇರಬೇಕು. ಇತ್ತು ಅಂದ್ರೆ ಅವಾಗ ಖುಷಿ ಮುಂದೆ ತೆನೆಯಾಡ್ತಿರ್ತದೆ, ನಮ್ಮನ್ನು ತಿಳಿಯಾಡಿಸ್ತಿರ್ತದ, ಜೋಕಾಲಿ ಇದಾವ ಕುಂದರ್ಸಿ ತೂಗ್ತಿರ್ತದ.
ಅಂತ ಖುಷಿಯನ್ನು ನಮ್ದಾಯಿಸ್ಕೊಳ್ಳೋದು. ಅಂತ ಖುಷಿಯನ್ನು ನಮ್ದಾಯಿಸ್ಕೊಳ್ಬೇಕಂದ್ರೆ ನಾವುಗಳು ಈ ಉದ್ರೇಕ ಮತ್ತು ಉತ್ಸಾಹಗಳಿಂದ ಸ್ವಲ್ಪ ದೂರ ಆಗೋದನ್ನ ಕಲಿಬೇಕು. ಎಚ್ಚರ ಆಗಿರ್ಬೇಕು ನಾವು. ಸ್ವಲ್ಪ ಎಚ್ಚರ ಆಗಿದ್ರ ಅದು ವ್ಯತ್ಯಾಸನೇ ಆಗಿಬಿಡ್ತದೆ ಅಲ್ಲಿ. ಅಲ್ಲಿ ನಾವು ಗಮನಿಸಕ್ ಶುರು ಮಾಡ್ತೀವಿ, ಅನುಭವಿಸಕ್ ಶುರು ಮಾಡ್ತೀವಿ, ಪ್ರತಿಯೊಂದನ್ನು ನಾವು ಆಸ್ವಾದಿಸಕ್ ಶುರು ಮಾಡ್ತೀವಿ. ಅವಾಗ ಅಲ್ಲಿ ತೀವ್ರತೆ ಅನ್ನೋದು ಇರೋದಿಲ್ಲ. ಹಿಂಗ ನದಿ ಹರಿದಕ್ಕಂತ ಗಂಭೀರವಾಗಿ ಹೆಂಗ ನದಿ ಹರಿತದಲ್ಲ ತುಂಬಿ ಹಂಗಿರ್ತದ. ಜಲಪಾತ ದುಮ್ಮಿಕ್ಕತಂತೆ ಪಾರ್ಕ್ ಇರೋದಲ್ಲಿ ಜಲಪಾತ ದುಮ್ಮಿಕ್ಕೋದಕ್ಕೂ ನದಿ ಶಾಂತವಾಗಿ ಹರಿಯೋದಕ್ಕೂ ಬಹಳ ವ್ಯತ್ಯಾಸ ಅದು. ಅದನ್ನು ಮುಂದಕ್ಕೆ ಹೋಗ್ತದೆ, ಇದನ್ನು ಮುಂದಕ್ಕೆ ಹೋಗ್ತದೆ. ಆದ್ರೆ ಅದರದೇ ಬೇರೆ, ಇದರದೇ ಬೇರೆ. ಹಂಗ ಇಲ್ಲಿ ಉದ್ರೇಕೋತ್ಸಾಹವನ್ನೇ ನಾವು ಖುಷಿ ಅಂತ ತಿಳ್ಕೊಂಡಿದ್ದೇ ಬೇರೆ, ಇಲ್ಲಿ ಶಾಂತಿಯ ಒಂದು ಖುಷಿನೇ ಬೇರೆ, ಶಾಂತಿಯ ಆಧಾರವಾಗಿಟ್ಕೊಂಡು ಇರ್ತಕ್ಕಂಥ ಖುಷಿನೇ ಬೇರೆ. ಅದನ್ನೇ ನಾವು ನಿರ್ಮಿಸ್ಕೊಳ್ಬೇಕು. ನಮ್ಮೊಳಗೆ ನಿರ್ಮಾಣ ಆಗ್ತದ. ಅದಕ್ಕಾಗಿ ನಮ್ಮದು ಒಂದಿಷ್ಟು ಸಮರ್ಪಣೆ ಇರಬೇಕು, ಒಂದಿಷ್ಟು ಅದಕ್ಕೊಂದಿಷ್ಟು ಕೆಲಸದ ನಾವು ಮಾಡಲೇಬೇಕಾಗ್ತದೆ. ಅಂದ್ರೆ ಅವಾಗ ತಾನೇ ಅದು ಒಳಗಡೆ ನಿರ್ಮಾಣ ಆಗ್ತದೆ. ಧನ್ಯವಾದಗಳು.